ವಿಧಾನ ಪರಿಷತ್ ಉಪಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿಯಾಗಿ ಘೋಷಣೆಯಾದ ಮರುದಿನವೇ ತವರೂರಾದ ಪುತ್ತೂರಿಗೆ ಬುಧವಾರ ಭೇಟಿ ನೀಡಿದ ಕಿಶೋರ ಬೊಟ್ಯಾಡಿ ಅವರು ದೇವಸ್ಥಾನಗಳಿಗೆ ಸರಣಿ ಭೇಟಿಯನ್ನ ನೀಡಿದ್ರು. ಬೆಳಗ್ಗೆ ಆರಂಭದಲ್ಲಿ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡಿ ಪ್ರಾರ್ಥನೆ ಸಲ್ಲಿಸಿದ ಅವರಿಗೆ ದೇವಾಲಯದ ಪ್ರಧಾನ ಅರ್ಚಕ ವಿಎಸ್ ಭಟ್ ಅವರು ಪ್ರಸಾದವನ್ನ ನೀಡಿದ್ರು. ಇದಾದ ಬಳಿಕ ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಾಲಯಕ್ಕೆ ಭೇಟಿಯನ್ನ ನೀಡಿ ಪ್ರಾರ್ಥನೆಯನ್ನ ಸಲ್ಲಿಸಿದ್ರು. ಇದಾದ ಬಳಿಕ ಐತಿಹಾಸಿಕ ಗಾಂಧಿ ಕಟ್ಟೆಗೆ ತೆರಳಿ ಮಹಾತ್ಮ ಗಾಂಧೀಜಿ ಅವರ ಜಯಂತಿ ಹಿನ್ನೆಲೆಯಲ್ಲಿ ರಾಷ್ಟ್ರಪಿತರ ಪ್ರತಿಮೆಗೆ ಹಾರಾರ್ಪಣೆ ಮಾಡಿ ಗೌರವ ಸಲ್ಲಿಸಿದ್ರು. ತಮ್ಮ ತಂದೆಯವರಾದ ದಿವಂಗತ ರಾಮಣ್ಣ ಭಂಡಾರಿ ಅವರು ಭಾರತೀಯ ಜನಸಂಘ ಮತ್ತು ಭಾರತೀಯ ಜನತಾ ಪಾರ್ಟಿಗೆ ಸಲ್ಲಿಸಿದಂತಹ ಸೇವೆಯನ್ನ ಬಿಜೆಪಿಯ ವಿಧಾನ ಪರಿಷತ್ ಚುನಾವಣಾ ಅಭ್ಯರ್ಥಿ ಕಿಶೋರ್ ಬೊಟ್ಯಾಡಿ ಸ್ಮರಿಸಿದ್ದಾರೆ. ಬುಧವಾರ ಪುತ್ತೂರಿನಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ನನ್ನ ತಂದೆಯವರು ಪಕ್ಷವನ್ನ ತಾಯಿ ಎಂದು ತಿಳಿದುಕೊಂಡು ಸೇವೆ ಸಲ್ಲಿಸಿದ್ರು. ಕೇಂದ್ರದ ಮಾಜಿ ಸಚಿವರಾದ ಡಿವಿ ಸದಾನಂದ ಗೌಡರು ಮತ್ತು ನನ್ನ ತಂದೆಯವರು ಬಹಳ ಆತ್ಮೀಯರಾಗಿದ್ರು. ನಿನ್ನೆ ನನಗೆ ಕರೆ ಮಾಡಿದ ಡಿವಿ ಸದಾನಂದ ಗೌಡರು ನಿಮ್ಮ ತಂದೆಯವರು ಪಕ್ಷಕ್ಕೆ ಮಾಡಿದ ಸೇವೆಯನ್ನ ನೆನಪಿಸಿಕೊಳ್ಳಿ ಎಂದು ಮಾರ್ಗದರ್ಶನ ನೀಡಿದ್ರು ಎಂದರು. ಸ್ವಂತಕ್ಕೆ ಸ್ವಲ್ಪಂ ಸಮಾಜಕ್ಕೆ ಸರ್ವಸ್ವ ಎಂಬ ಹಿರಿಯರ ಸಿದ್ಧಾಂತವನ್ನೇ ನಾನು ಕೂಡ ಬಾಲ್ಯದಿಂದಲೇ ಪಾಲಿಸಿಕೊಂಡು ಬಂದಿದ್ದೇನೆ. ಇವತ್ತು ಪಕ್ಷದ ಎಲ್ಲಾ ನಾಯಕರು ಸೇರಿ ನನ್ನನ್ನ ಆರಿಸಿದ್ದಾರೆ. ಒಂದು ಸಣ್ಣ ಸಮುದಾಯಕ್ಕೆ ಸೇರಿದ ಕಾರ್ಯಕರ್ತನಾದ ನನಗೆ ಟಿಕೆಟ್ ಅನ್ನ ನೀಡಿದ್ದಾರೆಂದ್ರೆ ಇದು ಬಿಜೆಪಿಯಲ್ಲಿ ಮಾತ್ರ ಸಾಧ್ಯ. ಗೆದ್ದು ಬಂದ ಮೇಲೆ ಎಲ್ಲಾ ಗ್ರಾಮ ಪಂಚಾಯಿತಿಗಳ ಸಮಸ್ಯೆಗಳಿಗೆ ಧ್ವನಿಯಾಗಿ ಕೆಲಸ ಮಾಡ್ತೇನೆ ಎಂದ್ರು. ಇನ್ನು ಮಾಜಿ ಶಾಸಕ ಸಂಜೀವ ಮಠಂದೂರು, ಪಕ್ಷದ ನಗರ ಮಂಡಲ ಅಧ್ಯಕ್ಷ ಶಿವಕುಮಾರ್ ಕಲ್ಲಿಮಾರು, ಜಿಲ್ಲಾ ಉಪಾಧ್ಯಕ್ಷರಾದ ಪ್ರಸನ್ನ ಕುಮಾರ್ ಮಾತಾ ಮತ್ತಿತರರು ಈ ಸಂದರ್ಭ ಉಪಸ್ಥಿತರಿದ್ದರು.
ವಿಧಾನ ಪರಿಷತ್ತಿನ ಉಪಚುನಾವಣೆಗೆ ಉಡುಪಿ ದಕ್ಷಿಣ ಕನ್ನಡದ ಸ್ಥಳೀಯಾಡಳಿತ ಚುನಾವಣೆಗೆ ನನ್ನನ್ನು ಅಭ್ಯರ್ಥಿಯನ್ನಾಗಿ ಆಯ್ಕೆ ಮಾಡಿದ್ದಾರೆ. ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಿಗೆ, ರಾಜ್ಯಾಧ್ಯಕ್ಷರಾದಂಥ BY ವಿಜಯೇಂದ್ರಣ್ಣನಿಗೆ, ಎಲ್ಲರಿಗೆ, ಪಕ್ಷದ ರಾಜ್ಯದ ಕೋರ್ ಕಮಿಟಿ ಎಲ್ರಿಗೂ ನಾನು ಆಭಾರಿಯಾಗಿದ್ದೇನೆ. ಪಕ್ಷದ ಹಿರಿಯರಿಗೆ, ರಾಷ್ಟ್ರೀಯ ಅಧ್ಯಕ್ಷ JP Naddaji, ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಸಂತೋಷಿಯವರು, ನರೇಂದ್ರ ಮೋದಿಜಿಯವರು, ಅಮಿತ್ ಶಾ ಅವರು, ಅಷ್ಟೇ ಅಲ್ಲದೆ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಶಾಸಕರು, ಸಂಸದರು, ಎರಡೂ ಸಂಸದರು, ಕೋಟ ಶ್ರೀನಿವಾಸ ಪೂಜಾರಿ ಅವರು ಮತ್ತು ಬ್ರಿಜೇಶ್ ಚೌಟಾರ್ ಅವರು, ಈ ಹಿಂದಿನ ಸಂಸದರಾದ ನಳಿನ್ ಕುಮಾರ್ ಕಟೀಲ್ ಅವರು, ಮುಖ್ಯವಾಗಿ ಸುಳ್ಯ ಶಾಸಕಿ ಭಾಗೀರಥಿ ಮುರಳಿ ಇರ್ಬೋದು, ಬೆಳ್ತಂಗಡಿ ಶಾಸಕರಾದ ಹರೀಶ್ ಪೂಂಜಾ, ಭರತ್ ಶೆಟ್ಟಿ ಅವರು, ಮಾಜಿ ಶಾಸಕ ಸಂಜೀವಣ್ಣನವರು, ಎಲ್ಲ ಮಂಡಲದ ಅಧ್ಯಕ್ಷರು, ನಮ್ಮ ಒಂದು ನಗರ ಅಧ್ಯಕ್ಷರಿದ್ದಾರೆ ಶಿವಣ್ಣ, ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಮಂಡಲ ಅಧ್ಯಕ್ಷರು ಮತ್ತು ಜಿಲ್ಲೆಯ ಅಧ್ಯಕ್ಷರು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಎಲ್ಲರೂ ಸೇರಿಕೊಂಡು ನನ್ನನ್ನು ಒಂದು ಅಭ್ಯರ್ಥಿಯಾಗಿ ಕಣಕ್ಕಿಳಿಸಿದ್ದಾರೆ. ನನಗೆ ನೆನಪಾಗುವಂಥದ್ದು, ತುಂಬ ಸಣ್ಣದಿರುವಾಗ ತಂದೆ ಜನಸಂಘದಲ್ಲಿ ಕೆಲಸ ಮಾಡಿದ್ರು. ಈ ಪಕ್ಷವನ್ನು ಭಾರತೀಯ ಜನತಾ ಪಾರ್ಟಿಯನ್ನು ತಾಯಿ ಅಂತ ಅವರು ಪೂಜಿಸ್ತಿದ್ರು. ಆ ಹೋರಾಟದ ಸಂದರ್ಭದಲ್ಲಿ DV Sadananda ಗೌಡರ ಮತ್ತು ನನ್ನ ತಂದೆಯವರು ಅತ್ಯಂತ ಅನ್ಯೋನ್ಯತೆಯಲ್ಲಿ ಪಕ್ಷವನ್ನು ಬೆಳೆಸಲಿಕ್ಕೆ ಸದಾನಂದ ಗೌಡರಿಗೆ ಭುಜಕ್ಕೆ ಭುಜ ಕೊಟ್ಟು ಕೆಲಸ ಮಾಡಿದವರು. ನಿನ್ನೆ ಸದಾನಂದ ಗೌಡರ ಹತ್ರ ಮಾತಾಡಿದಾಗ ನೀವು ನಿನ್ನ ತಂದೆಯನ್ನು ನೆನಪಿಸಬೇಕಂತ ಒಂದು ಮಾತನ್ನಂದರು. ಆ ಎಲ್ಲ ಪಕ್ಷಕ್ಕೆ ನನ್ನ ತಂದೆಯನ್ನು ಸೇರಿಕೊಂಡು ತ್ಯಾಗ ಮಾಡಿದಂಥ ಎಲ್ಲ ಹಿರಿಯರನ್ನ, ಪುತ್ತೂರಿನ ಹಿರಿಯರನ್ನ ನೆನಪಿಸ್ತಾ ಮಹಾಲಿಂಗೇಶ್ವರನ ಮತ್ತೆ ವೆಂಕಟರಮಣ ದೇವರ ಆಶೀರ್ವಾದ ಪಡ್ಕೊಳ್ಳಿಕ್ಕೆ ಬಂದಿದ್ದೇನೆ.
ಸಂಜೀವನ ಎಲ್ಲ ವಿಚಾರವನ್ನ ಕಾರ್ಯಕರ್ತರ ಮತ್ತೆ ಪಂಚಾಯತ್ ಸದಸ್ಯರು, ಎಲ್ಲ ಚುನಾಯಿತ ಪ್ರತಿನಿಧಿಗಳಿಗೆ ಒಂದು ವಿಶ್ವಾಸ ಈ ಭಾಗದ ಎಲ್ಲ ಜನರ ಆಶೀರ್ವಾದವನ್ನು ಪಡೀಲಿಕ್ಕೋಸ್ಕರ ಪುತ್ತೂರಿಗೆ ಬಂದಿದ್ದೇನೆ. ಆ ಮಾಲಿಂಗೇಶ್ವರ ದೇವರ ಆಶೀರ್ವಾದ ಪಡ್ಕೊಂಡು ಪಕ್ಷದ ಹಿರಿಯರು ಏನು ದಾರಿಯನ್ನು ಹಾಕಿ ಕೊಟ್ಟಿದ್ದಾರೆ ನನಗೆ, ಅದೇ ರೀತಿಯಲ್ಲಿ ಕೆಲಸವನ್ನು ಮಾಡ್ತಾ ಪಕ್ಷಕ್ಕೆ, ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವನ್ನ ಧ್ಯೇಯವಾಕ್ಯವನ್ನು ಇಟ್ಕೊಂಡು ತುಂಬ ವರ್ಷ ಕೆಲಸ ಮಾಡ್ತಾ ಬಂದಿದ್ದೇನೆ. ಒಂದು ಸಣ್ಣ ಕಮ್ಯುನಿಟಿಯ, ಒಂದು ಬಡ ಕುಟುಂಬದ, ಕೃಷಿಕನ ಕುಟುಂಬದ ಒಂದು ವ್ಯಕ್ತಿಗೆ ಇವತ್ತು ಪಕ್ಷ ಇಷ್ಟು ದೊಡ್ಡ ಸ್ಥಾನಮಾನವನ್ನು ಕೊಟ್ಟಿದೆ ಅಂದ್ರೆ ಬಿಜೆಪಿಯಲ್ಲಿ ಮಾತ್ರ ಸಾಧ್ಯ. ಆ ಬಿಜೆಪಿಯ ಎಲ್ಲ ದೇವದುರ್ಲಭ ಕಾರ್ಯಕರ್ತರಿಗೆ ಸಾಷ್ಟಾಂಗ ಪ್ರಣಾಮವನ್ನು ಮಾಡ್ತಾ ಈ ಜವಾಬ್ದಾರಿಗೆ ನ್ಯಾಯವನ್ನು ಕೊಡ್ತೇನೆ. ಚುನಾವಣೆ ಆದ ನಂತರ, ವಿಜಯವನ್ನ ಆಚರಿಸಿದ ನಂತರ ಎಲ್ಲ ಪಂಚಾಯತಿನ ಸಮಸ್ಯೆಗೆ ಧ್ವನಿಯಾಗಿ ಕೆಲಸವನ್ನು ಮಾಡ್ತೇನೆ. ಹಿರಿಯರ ಮಾರ್ಗದರ್ಶನ, ಈಗ ಸಂಜೀವನಂದ್ರು ತುಂಬಾ ಅನುಭವ ಇದ್ದಾರೆ. ಈ ಅಭ್ಯರ್ಥಿ ಸ್ಥಾನಕ್ಕೆ ತುಂಬಾ ಜನ ಘಟಾನುಘಟಿ ಅನುಭವ ಇರುವವರು, ಶಕ್ತಿ ಇರುವವರು, ನನ್ನಿಂದ ಹಿರಿಯರು ಕೂಡ ಇದ್ರು. ಆದರೆ ಪಕ್ಷ ಒಬ್ಬ ಕಿರಿಯ ಕಾರ್ಯಕರ್ತನನ್ನ ಸಾಮಾಜಿಕ ನ್ಯಾಯ ದೃಷ್ಟಿಯಿಂದ ಒಂದು ಭಂಡಾರಿ ಕುಟುಂಬದ ಒಂದು ವ್ಯಕ್ತಿಗೆ ಅದು ಕೊಟ್ಟಿದ್ರೆ ಅದು ಪಾರ್ಟಿ ವಿತ್ ಡಿಫರೆನ್ಸ್ ಬಿಜೆಪಿಯಲ್ಲಿ ಮಾತ್ರ ಸಾಧ್ಯ. ಅದಕ್ಕೋಸ್ಕರ ಪಕ್ಷದ ಎಲ್ಲ ಹಿರಿಯರಿಗೆ ನಾನು ಚಿರಋಣಿ. ಹಾಕಿಕೊಟ್ಟಂತ ಏನು ದೀನದಯಾಳ್ ಉಪಾಧ್ಯಾಯರು ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ, ಈ ದೇಶದ ಕಟ್ಟ ಕಡೆಯ ವ್ಯಕ್ತಿ ಕೂಡ ನ್ಯಾಯ ಕೊಡುವಂತ ವಿಚಾರವನ್ನ ಪಕ್ಷಾತೀತವಾಗಿ, ರಾಜಕೀಯ ರಹಿತವಾಗಿ ಮಾಡಬೇಕು. ಸಮಾಜದಲ್ಲಿರ್ತಕ್ಕಂಥ ಅಂತ್ಯೋದಯ ಅದನ್ನ ಈಗ ಮೋದಿಜಿಯವರು ಕೂಡ ಅದನ್ನು ಅನುಸರಿಸ್ತಾ ಬಂದಿದ್ದಾರೆ. ಅದಕ್ಕೋಸ್ಕರ ನರೇಂದ್ರ ಮೋದಿಜಿಯವರಂತ ಒಂದು ಉತ್ತಮ ನಾಯಕರನ್ನು ನಾವು ಪಡೆದಿದ್ದೇವೆ. ಅವರ ನಾಯಕತ್ವದಲ್ಲಿ ನನಗೂ ಒಂದು ಅವಕಾಶ ಸಿಕ್ಕಿದೆ ಜನರ ಸೇವೆ ಮಾಡುವಂಥದ್ದನ್ನು. ಅದನ್ನ ಮಾಲಿಂಗೇಶ್ವರ ದೇವರ ಸೇವೆ ಅಂತ ಹೇಳಿಕೊಂಡು ಎಲ್ಲರನ್ನು ಒಟ್ಟಿಗೆ ಸೇರಿಸಿಕೊಂಡು ಹೋಗುವಂತ ಕೆಲಸವನ್ನು ಮಾಡ್ತೇನೆ. ಎಲ್ರಿಗೂ ಧನ್ಯವಾದ.